ನಮಸ್ಕಾರ, ನಾನು ಮಾಳಿಂಗರಾಯ ಕಾರ್ಗೊಂಡ್, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ ತಾಲೂಕು ಅಧ್ಯಕ್ಷರು ಯಡ್ರಾಮಿ. ವಿಷಯ ಏನಂದರೆ, ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಇಂದು ಬೃಹತ್ ಸಮಾವೇಶ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀನಿ ಯಡ್ರಾಮಿ ಒಳಗೆ. ಅದು ವಿಶೇಷವಾಗಿ ರೈತರಿಗೋಸ್ಕರ, ರೈತರೇ ಖುದ್ದಾಗಿ ಈ ಕಾರ್ಯಕ್ರಮ ಏನಂದ್ರೆ ಹಳ್ಳಿಗಳಿಂದ ಕ್ರುಜರ, ಜೀಪ, ಆಟೋ, ಸೈಕಲ್ ಮೋಟ್ರ್ ತೊಗೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡೋದಕ್ಕೆ ಅವರೇ ಮುಂದಾಗಿ ನಿಂತಾರ. ಮತ್ತು ನಮ್ಮ ಗೆಳೆಯರ ಬಳಗ ಎಲ್ಲ ನನ್ನ ಹಿಂದೆ ಬೆನ್ನಿಗೆ ಬೆನ್ನು ಕೊಟ್ಟು ನಿಂತದ. ಎಲ್ಲ ರಾಜಕೀಯ ಗಣ್ಯರು, ಪೂಜ್ಯರು, ನನ್ನ ಮತ್ತು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಅಧ್ಯಕ್ಷರು ಮತ್ತು ರಾಜ್ಯ ಉಪಾಧ್ಯಕ್ಷರು, ರಾಜ್ಯ ಬಾಡಿ ಎಲ್ಲ ಸದಸ್ಯರು ಬಂದು ಈ ಕಾರ್ಯಕ್ರಮ ಅಂದ್ರೆ ಅತಿ ವಿಜೃಂಭಣೆಯಿಂದ ನಡೆಸಿಕೊಡ್ತಾರೆ ಅಂತೇಳಿ ನನಗೊಂದು ಭರವಸೆ ಇದೆ. ಕರ್ನಾಟಕ ರಾಜ್ಯ ರೈತ ಸಂಘ ರಾಜ್ಯಾಧ್ಯಕ್ಷರು ಚನ್ನಪಟ್ಟಣ ಶಾಂತಗೌಡರು ಬರ್ಲತ್ತಾರೆ, ರಾಜ್ಯ ಉಪಾಧ್ಯಕ್ಷರು ಬರ್ಲಾಕತ್ತಾರೆ, ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬ್ರು ಬರ್ಲಾಕತ್ತಾರೆ, ದೊಡ್ಡಪ್ಪಗೌಡ ನರಬೋಳ ಸಾಹೇಬ್ರು ಬರ್ಲಾಕತ್ತಾರೆ. ಅದೇ ರೀತಿ ಶಿವರಾಜ್ ಪಾಟೀಲ್ ರದ್ದೇವಾಡಗಿ ಅವರು ಕೂಡ ಬರ್ಲತ್ತಾರೆ. ಅತಿಥಿಗಳು ಶ್ರೀಗಳು ಕೂಡ ಬರ್ತಾ ಇದ್ದಾರೆ. ಇವರು ನಮ್ಮ ಮಾಲ್ರೋಜ ಶ್ರೀಗಳು ಕೂಡ ಬರ್ತಾ ಇದ್ದಾರೆ, ಮಲ್ಲಿನಾಥ್ ಮತ್ತು ಮಾಲ್ರೋಜ ಶ್ರೀಗಳು ಕೂಡ ಬರ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ.